ಹಾಯ್, ಸೊ ನಾವಿವತ್ತು ಮಂಗಳೂರಿಗೆ ಬಂದಿದ್ದೇವೆ, ಟೆಂಪಲ್ ಎಲ್ಲ ಹೋಗುವ ಅಂತ ಹೇಳಿ. ಹಾಗೆ ಅಪ್ಪ, ಅಮ್ಮ, ತಮ್ಮ ಮತ್ತು ಅಕ್ಕನ ಮಗಳು ಬಂದಿದ್ದಾಳೆ, ಅಲ್ಲಿದ್ದಾರೆ. ಹಾಗೆ ಫಸ್ಟಿಗೆ ಬಂದದ್ದು ನಾವೀಗ ಕಾಳಿಕಾಂಬ ದೇವಸ್ಥಾನಕ್ಕೆ ಬಂದಿದ್ದೇವೆ. ಹೋಗುವ. ಮನೆಯಿಂದ ಹೊರಡುವಾಗ ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಬೇಗ ಹೊರಟಿದ್ವಿ. ಹಾಗೆ ಬನ್ನಿ ಹೋಗುವ. ಇನ್ನೂ ಸಹ ಒಂದೆರಡು ಟೆಂಪಲ್ಗೆ ಹೋಗ್ಲಿಕ್ಕುಂಟು, ಅಲ್ಲಿ ಹೋದ ಮೇಲೆ ವೀಡಿಯೋ ಮಾಡ್ತೀನಿ. ಅಮ್ಮ, ತಮ್ಮ. ಎಲ್ಲಿ ಹೋದರೂ ಕುಣಿಯೋದು ಬಿಡುವುದಿಲ್ಲ. ನೋಡಿ ಕೆತ್ತನೆ. ಕಾಳಿಕಾಂಬ ದೇವಸ್ಥಾನ.
ಅಲ್ಲಿ ಪಡಪನ ದಾಯೆಪಂಡ ಆಪುಂಡು ಪನೊಡು. ಇನ್ಸೈಡ್ ಅಲೆಗ್ ಪಾಪ ಬಾಕಿ. ಪಾಡೊಂಡೇನಾ?
ಏತ್ ಸೋಕು ಮೀಟರ್ ಅಂತ
ನೋನು.
ಮೊಬೈಲ್.
ಇಲ್ಲ.
ಎಷ್ಟೊಂದು ಮೆಟ್ಲು ಇಲ್ಲಿ ಇಳ್ಕೊಂಡು ಹೋಗ್ಲಿಕ್ಕೆ ದೇವ್ರೆ, ಬಿಸಿಲಂದ್ರೆ ಬಿಸಿಲು, ಸಾಧ್ಯನೇ ಇಲ್ಲ.
ಯಕ್ಷಗಾನ ಮುಗಿಂದು ಅಮ್ಮ, ಯಕ್ಷಗಾನ ಮುಗಿಂದ ಅಮ್ಮ ಯಕ್ಷಗಾನ ಮುಗಿಂದ ಒಂಜಿ ಯಕ್ಷಗಾನದ ಪಕ್ಷದ ಪೋಯರ ಕಾವೇರಿ. ಅಪ್ಪು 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 ಅಪ್ಪು.
ಕದ್ರಿಯಿಂದ ಈಗ ಕದ್ರಿಯಿಂದ ಕಟೀಲಿಗೆ ಬಂದಿದ್ದೇವೆ. ಅಬ್ಬಾ, ಎಂತ ಬಿಸಿಲು, ಆಗುದಿಲ್ಲ.
ಐಸ ಬಿಸಿಲು ಹೌದು.
ಸೊ ಅಮ್ಮ ರಶೀದಿ ಮಾಡ್ಲಿಕ್ಕೆ ಹೋಗಿದ್ದಾರೆ. ಒಳಗಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಬಿಡ್ತಾರಲ್ವ ನನಗೆ ಗೊತ್ತಿಲ್ಲ, ನೋಡುವ. ಇವತ್ತು ಮೂರು ಟೆಂಪಲ್ ಆಯ್ತು, ಇದು ಸೇರಿ ಹೋಗುದು. ಸೊ ಹೋಗುವ ಬಾ. ಕಾರ್ ದಕ್ಕಿರಲ್ಲ ಅಂಚುಂಟು ಬರೋದಿಲ್ಲ. ಅವಳು ಫೋಟೋ ಪೂರ ಪಾಡ್ದೇರಾ ಕಾರ್ ದೀಪನ ಜಾಗೆಡ್.
ಅಯ್ಯೋ.
ಮೀನು ಮೀನಿಗೆ ಏಟಿ ಜನ ಪೂರ ಕೊಡು.
ಎಲ್ಲ ಕಾರ್ದ ಮೀನಿಲ್ಲ ಮಗರು.
ಸ್ವಾಮಿ ದೇವರೇ ಕಾರ್ ಬೇನೆ ಗುಣಾಡೇ ಗುಣಾಡು ಉಂದು ಉಂದು ತೋಜುಂಡ
<laughs> ತೋಜೊಂದುಂಡು ಮೀನು ಬರ್ಪುನಗ ತೋಜೊಂದುಂಡು
ಉಂದು ಆವು ಅಯ್ಯೋ
ಯಾವ ಯಾವ ಬೇಗ ಪೋಯಿ ಅಪ್ಪ ನೇರ್ಪಿರುತ್ತೆ. ಆ ಮೆಲ್ಲ ಮೆಲ್ಲ ಏನಾರ ಮೀ ಪೋರ್ಚಿ.
ಜಪ್ಪಿ ತೀರ್ಥ ಬರ್ತದೆ.
ಕಟೀಲಿಗೆ ಬಂದಿದ್ದೇವೆ ಈಗ. ಇಲ್ಲಿ ಅಲ್ಲಿ ಒಳಗೆ ವಿಡಿಯೋ ಮಾಡಲಿಕ್ಕೆ ಬಿಡುದಿಲ್ಲ, ಹಾಗೆ ಈಚೆ ಹೋಗುವಾಗ ವಿಡಿಯೋ ಮಾಡ್ತಾ ಇದ್ದೇನೆ. ಫಸ್ಟ್ ಟೈಮ್ ಬಂದದ್ದು ನಾವಿಲ್ಲಿ ಟೆಂಪಲ್. ಸೊ ಒಂದೇ ದಿನ ಆದಷ್ಟು ಟೆಂಪಲ್ ಎಲ್ಲ ಒಂದೇ ದಿನ ಮೂರು ಟೆಂಪಲಿಗೆ ಹೋಗಿ ಬಂದ್ವಿ. ಕಟೀಲಿಗೆ ಬಂದಿದ್ದೇವೆ.
ಬುಕ್ಕ ಪೋಯಿ ಫಸ್ಟ್ ಆನೆ ತೂಕ ಆನೆ ಬಚ್ಚ
ಇಲ್ಲಿ ನೋಡಿ, ವಾವ್, ನೀರೆಲ್ಲ ಎಷ್ಟು ಚಂದ ಉಂಟಲ್ಲ.
ನಲ್ಲ ಅಂಚಿ
ಹೋಗು.
ಫೇವರೇಟ್ ದೇವ ದೇವಸ್ಥಾನ.
ಎಂತ ಉಂಟು?
ಆನೆ.
ವಾವ್, ಆನೆ ಉಂಟಂತೆ. ಆನೆ ಆನೆ ನೋಡ್ಲಿಕ್ಕೆ ಹೋಗುವ.
ನಾನು ಹೋಗು ಹೊರ ಮೋನೆ ತೋಜಿ ಬಾವ ಫಸ್ಟ್ ದಿನ ಅವ ಅವ ಅರ್ಧ ಮೋನೆ ತೋಜಿ ಪಾಡ್ನಿ.
ಮಿನಿ ತಿರ್ಗುಂಡು ಎಲ್ಲ ತಿರ್ಗುಂಡು, ನಾನು ತಿರ್ಗು ಅಂದಾಜು ತೋಜು ಆತು ತಿರ್ಗೆರೆಗೆ ಸುಮಾರು ಹೊತ್ತು ಬೋಡಾನಿತ್ತೆ.
ಹಾ ಅರ್ಧ ದಂತ ಒಂತೆ ದಂತ ಇಪ್ಪುನ ಮಾತ್ರ ಫುಲ್ ದಂತ ಇಜ್ಜಿ.
ನಾವು ತಿರ್ಗುಜಿ ಬೋಲ್ಪುರ್ದು ಕಬ್
ಅಲ್ಪ ವಿಡಿಯೋ ಮನ್ಪೊಡು
ಇದು ಟೆಂಪಲ್. ಹಾಂ ಅದೇ ಉಂಟು ಉಂಟು ಉಂಟು. ಸೊ ನಾನು ಇವತ್ತು ಸೀರೆ ಉಟ್ಟದ್ದು ಹ್ಞೂ ಚಂದ ಕಾಣ್ತದ. ಸೀರೆ ಉಟ್ಟುಕೊಂಡು ಬಂದೇನೆ ದೇವಸ್ಥಾನಕ್ಕೆ.
ದಾಸರ ಪದ ಇದೀಗ ನಿಮ್ಮ ಮುಂದೆ ಕಿಶೋರ್ ಪೆರ್ಲ ಇವರ ಧ್ವನಿಯಲ್ಲಿ.
ಆಯ್ತಾ? ಮತ್ತೆ ಮಲಗಿ ನಿದ್ದೆ ಮಾಡು.
ಏ ಕಿಚ್ಚು ಕಿರಿಕಿರಿ ಮಾಡ್ಬೇಕು.
ಬೇಡ.
ಅಲ್ಲೋರಿ ಕೊಟ್ಟರು ಬಿಟ್ಟು ನಿಂಗೆ ಬಾಕಿ.
ಹಾ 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 ಎಂತ?
ಇವಾಗ ಪುತ್ತೂರಿಗೆ ಬಂದದಷ್ಟೇ, ಹೋಗ್ತಾ ಇದ್ದೇವೆ. ಲೇಟ್ ಆಯಿತು ತುಂಬ. ಊಟ ಪಾರ್ಸಲ್ ತಕೊಂಡು ಹೋಗ್ತಾ ಇದ್ದೇವೆ. ಓ ಹಾಂ, ಮೊಬೈಲ್ ಚಾರ್ಜ್ ಸಹ ಖಾಲಿ ಆಗ್ತಾ ಬಂದಿದೆ, ಹನ್ನೊಂದು ಪರ್ಸೆಂಟ್ ಇರೋದಷ್ಟೆ. ಮೊಬೈಲ್ ಸ್ವಿಚ್ ಆಫ್ ಆದರೆ ನಾಳೆ ಬೆಳಿಗ್ಗೆ ಎದ್ದು ವೀಡಿಯೋ ಮಾಡೋದಷ್ಟೆ. ಸೊ ಮನೆಗೆ ಹೋಗ್ತಾ ಇದ್ದೇವೆ. ಹಾಂ, ಹೋಗುವ, ರಿಕ್ಷಾ ಏನಾದರೂ ಸಿಗ್ತದೆ ನೋಡಬೇಕು. ಮನೆಗೆ ಹೋಗಿ ನಾನು ವೀಡಿಯೋ ಮಾಡ್ತೇನೆ. ಬಂದ್ವಿ ಈಗ ಮನೆಗೆ, ಹತ್ತು ಗಂಟೆ ಆಯಿತು. ಅಲ್ಲಿ ಬಸ್ಸು ಅದು ಇದು ಅಂತ ಎಲ್ಲ ಅಲ್ಲಿ ಇಲ್ಲಿ ಹೋಗಿ ಬರುವಾಗ ಆಯಿತು. ಮೂರು ದೇವಸ್ಥಾನಕ್ಕೆ ಹೋಗಿದ್ದೆವು, ಕಾಳಿಕಾಂಬ ಮತ್ತು ಅಲ್ಲಿಂದ ಕದ್ರಿಗೆ ಮತ್ತು ಕಟೀಲಿಗೆ ಹೋದ್ವಿ. ಕಟೀಲಿಂದ ಹೊರಡುವಾಗ ಅಲ್ಲಿಂದ ನಮಗೆ ಬಸ್ಸು ಸಿಗಲಿಲ್ಲ ಪಕ್ಕ. ಒಂದು ಎರಡು ಗಂಟೆ ಹೊತ್ತು ನಾವು ಅಲ್ಲಿ ಕಾಯಬೇಕಾಯಿತು ಸುಮ್ಮನೆ. ಎರಡು ಗಂಟೆ ಹೊತ್ತು ಕಾದು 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 ಲಾಸ್ಟಿಗೆ ಬಿ ಸಿ ರೋಡ್ ಬಸ್ ಬಂತ. ಮತ್ತೆ ಬಿ ಸಿ ರೋಡ್ ಬಸ್ ಸಿಕ್ಕಿದ ಮೇಲೆ ಮತ್ತೆ ಬಿ ಸಿ ರೋಡ್ ತನಕ ಬಂದು ಅಲ್ಲಿಂದ ಪುತ್ತೂರು ಬಸ್ಸಲ್ಲಿ ಬಂದು ಪುತ್ತೂರಿಂದ ಆಟೋದಲ್ಲಿ ಬಂದದ್ದೀಗ. ಪಾರ್ಸಲೆಲ್ಲ ಊಟ ತಗೊಂಡು ಬಂದಿದ್ದು, ಲೇಟ್ ಆಯ್ತಲ್ಲ. ಹಾಗೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ತುಂಬ ಖುಷಿಯಾಯಿತು. ಸೊ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಹೋಗಿದ್ದೆವು. ಅಕ್ಕನ ಮಗಳು ಸಹ ಬಂದಿದ್ಲು, ಅಪ್ಪ ಸಹ ಬಂದಿದ್ರಲ್ಲ, ತುಂಬ ಖುಷಿಯಾಯಿತು. ಕಾಳಿಕಾಂಬ ದೇವಸ್ಥಾನಕ್ಕೆ ಹೋಗೋದು ಪ್ಲ್ಯಾನ್ ಇರಲಿಲ್ಲ, ಕದ್ರಿ ಮತ್ತು ಕಟೀಲಿಗೆ ಹೋಗಬೇಕು ಅಂತ ಇತ್ತು. ಅಪ್ಪ ಹೇಳಿದರು ಕಾಳಿಕಾಂಬಕ್ಕೆ ಸಹ ಹೋಗುವ, ಅಲ್ಲಿಂದ ಅಲ್ಲಿಗೆ ಸ್ವಲ್ಪ ಅಲ್ವಾ ಅಂತೇಳಿ. ಹಾಗೆ ಹಾಗೆ ಮೂರು ಟೆಂಪಲ್ ಆಯಿತು, ಮೂರು ಟೆಂಪಲಿಗೆ ಸಹ ಹೋಗಿ ಬಂದ್ವಿ. ಸಂಡೇ ಅಲ್ವಾ, ಹಾಗೆ ಹೋಗಿ ಬಂದದ್ದು. ಖುಷಿಯಾಯಿತು. ಹೋಗಿ ಬಂದು ತುಂಬ ಸುಸ್ತಾಗಿದೆ ಈಗ.
ನಾವು ಗಾಡಿ ಅಂತ ಏನು ಮಾಡ್ಕೊಂಡು ಹೋಗಿರಲಿಲ್ಲ, ಬಸ್ಸಲ್ಲೇ ಹೋಗ್ಬೋದು ಅಂತೇಳಿ ಹೋದದ್ದು. ಹಾಗೆ ಅಲ್ಲಲ್ಲಿ ಬಸ್ ಹಿಡಿದು ಪುನಃ ನಾವು ಹೋಗಬೇಕಾದಲ್ಲಿ ಹೋಗಿ ಪುನಃ ಬಸ್ಸಲ್ಲಿ ಹತ್ಕೊಂಡು ಬರಬೇಕಾದ್ರೆ ಅಬ್ಬಬ್ಬ ಆಯಿತು. ಸೊ ಹಾಗೆ ಸ್ವಲ್ಪ ತುಂಬ ಲೇಟ್ ಆಯಿತು. ಅಲ್ಲಿ ಎರಡು ಗಂಟೆ ಕಾದದ್ದು, ಇಲ್ಲಿ ಎರಡು ಗಂಟೆ ಲೇಟ್ ಆಯಿತು ಅಷ್ಟೆ. ಹಾಗೆ ಬಂದಿದ್ದೇವೆ ಈಗ. ಇನ್ನು ಊಟ ಮಾಡಬೇಕು, ಮಲಗೋದು ಅಷ್ಟೆ. ತುಂಬ ಸುಸ್ತಾಗಿದೆ ಇವಾಗ. ನಾನು ಮೊಬೈಲ್ ಚಾರ್ಜ್ ಸಹ ಇಲ್ಲ, ಟೆನ್ ಪರ್ಸೆಂಟ್ ಇರೋದಷ್ಟೇ. ನಾನು ಟೆನ್ ಪರ್ಸೆಂಟಲ್ಲಿ ಇವಾಗ ವೀಡಿಯೋ ಮಾಡ್ತಾ ಇದ್ದೇನೆ. ಹಾಗೆ ಸೊ ಸಣ್ಣ ಮಿನಿ ವ್ಲಾಗ್ ಅಷ್ಟೇ ಇವತ್ತಿದ್ದು. ಅಲ್ಲಿ ಟೆಂಪಲ್ಗಳಲ್ಲೆಲ್ಲ ವೀಡಿಯೋ ಮಾಡಲಿಕ್ಕೆ ಬಿಡೋದಿಲ್ಲ, ಬೈತಾರೆ ಅಲ್ಲಿ, ವೀಡಿಯೋ ಮಾಡಬೇಡಿ, ಮೊಬೈಲ್ ಸ್ವಿಚ್ ಆಫ್ ಮಾಡಿ, ಹಾಗೆ ಹೀಗೆ ಅಂತ. ನಾನು ಅಲ್ಪ ಸ್ವಲ್ಪ ಏನೋ ವೀಡಿಯೋ ಮಾಡಿದ್ದೇನೆ ಅಷ್ಟೇ. ಸೊ ತುಂಬ ಏನು ವೀಡಿಯೋ ಮಾಡಲಿಲ್ಲ ಟೆಂಪಲ್ ಇದ್ದೆಲ್ಲ. ಸೊ ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಬಿಡೋದಿಲ್ಲ. ಹಾಗೆ ಹೋಗಿ ಬಂದಮೇಲೆ ತುಂಬ ಖುಷಿಯಾಯಿತು, ಹಾಗೆ ತುಂಬ ಸುಸ್ತಾಯಿತು. ಸೊ ಯಾ, ಇನ್ನು ನಾಳೆ ಹೋಗಬೇಕು ಕೆಲಸಕ್ಕೆ. ತುಂಬ ಸುಸ್ತಾಗಿದೆ ಇವಾಗ. ಊಟ ಪಕ್ಕ ಪಕ್ಕ ಮಾಡಿ ಮಲಗುದು ಅಷ್ಟೇ. ಸೊ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಸ್ವಲ್ಪ ಇರೋದು ತೌಸಂಡ್ ಆಗಲಿಕ್ಕೆ, please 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 please. Okay, ನಾನೀಗ ನಾನೀಗ ಊಟ ಮಾಡಿ ಇನ್ನು ಮಲಗಬೇಕು. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಟಾಟಾ, ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.